ನಿನ್ನೆ ರವಿವಾರ ದಿನಾಂಕ ಸೆಪ್ಟೆಂಬರ್ 1ರಂದು ನಿಪ್ಪಾಣಿಯ ಶ್ರೀ ಮಹಾದೇವ ದೇವಸ್ಥಾನದ ಪ್ರಸಾದಾಲಯವನ್ನು ಉದ್ಘಾಟಿಸಿ ಶಾಸಕಿ ಜೊಲ್ಲೆ ಮಾತನಾಡುತ್ತಿದ್ದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಒಂದು ತಿಂಗಳ ಕಾಲ ಜಪಯೋಗ ಕೂಡ ಪೂರ್ತಿಯಾಗಿದೆ. ಮುಂಜಾನೆ ಧಾರ್ಮಿಕ ವಿಧಿವಿಧಾನದ ಪೂಜಾ ಕಾರ್ಯಕ್ರಮ ನಡೆಯಿತು. ಬಳಿಕ ರಿಬ್ಬನ್ ಕತ್ತರಿಸುವ ಮೂಲಕ ಕಟ್ಟಡವನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕಿ ಜೊಲ್ಲೆ ಮಾತನಾಡಿ, ನಗರ ಪ್ರದೇಶಗಳಲ್ಲಿ ಮಹಾದೇವರ ದೇವಾಲಯವು ಭಕ್ತರ ಆರಾಧನಾ ಸ್ಥಳವಾಗಿದೆ. ದೇವಸ್ಥಾನದ ಸಾಮಾಜಿಕ ಚಟುವಟಿಕೆಗಳಿಗಾಗಿ ಭಕ್ತರ ಅವಶ್ಯಕತೆ ಗುರುತಿಸಿದ ಸಚಿವರು ಪ್ರಸಾದಾಲಯಕ್ಕೆ 28 ಲಕ್ಷ ರೂಪಾಯಿ ಅನುಮೋದನೆ ನೀಡಿ ಧನ ಸಹಾಯ ಮಾಡಲಾಗಿತ್ತು ಎಂದರು. ದೇವಸ್ಥಾನ ಟ್ರಸ್ಟ್ನ ಸುನಿಲ್ ಪಾಟೀಲ್ ಮಾತನಾಡಿ, ಸಾರ್ವಜನಿಕ ದೇಣಿಗೆಯ ಮೂಲಕ ದೇವಸ್ಥಾನ ಅಭಿವೃದ್ಧಿ ಕಾರ್ಯ ನಡೆಯುತ್ತಿದೆ. ಜೊಲ್ಲೆ ದಂಪತಿಗಳು ದೇವಸ್ಥಾನದ ಇತಿಹಾಸದಲ್ಲೇ ಅತಿ ಹೆಚ್ಚು ನಿಧಿ ನೀಡಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿಗೆ ಭವಿಷ್ಯದಲ್ಲಿ ಜೊಲ್ಲೆ ಜೊತೆ ಸದಾ ಇರುತ್ತೇವೆ ಎಂದು ಹೇಳಿದರು. ಈ ಸಮಯದಲ್ಲಿ ದಿವಂಗತ ಶಿವಪುತ್ರ ಕೋಟಿವಾಲೆ ಅವರ ಠೇವಣಿ ನಿಧಿಯಿಂದ ಮಹಾಪ್ರಸಾದ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ವಿಎಸ್ಎಂ ಸಂಸ್ಥೆಯ ಕಾರ್ಯಾಧ್ಯಕ್ಷ ಚಂದ್ರಕಾಂತ್ ಕೋಟಿವಾಲೆ, ಮೇಯರ್ ಸೋನಾಲ್ ಕೊಠಾಡಿಯಾ, ಉಪಮೇಯರ್ ಸಂತೋಷ್ ಸಂಗಾಂವ್ಕರ್, ದಾದಾರಾಜೆ ದೇಸಾಯಿ, ಮಹೇಶ್ ದಿವಾನ್, ವಜ್ರಕಾಂತ್ ಸದಲ್ಗೆ, ಪ್ರಮೋದ್ ಪನ್ನದೆ, ಪಪ್ಪು ಪಾಟೀಲ್, ಮಹಾಲಿಂಗ್ ಕೋಟಿವಾಲೆ, ಗಜಾನನ್ ವಸೇದಾರ್, ನಗರ ಸೇವಕರಾದ ಜಯವಂತ್ ಭಾಟ್ಲೆ, ಗೀತಾ ಪಾಟೀಲ್, ರವಿ ಶೆಟ್ಟಿ, ರಾಜು ಗುಂದೇಶ, ದಯಾನಂದ್ ಕೋಟಿವಾಲೆ, ರವೀಂದ್ರ ಕೋಟಿವಾಲೆ, ಶಿವಕಾಂತ್ ಚಂದ್ರಕೊಡೆ, ರವೀಂದ್ರ ಚಂದ್ರಕೊಡೆ, ಬಾಳಾಸಾಹೇಬ್ ಜಾಧವ್, ಸಂಜಯ್ ಮೊಳವಾಡೆ ಹಾಗೂ ನೂರಾರು ಭಕ್ತಾದಿಗಳು ಉಪಸ್ಥಿತರಿದ್ದರು. ಈರಣ್ಣ ಶಿರ್ಗಾಮೆ ನಿರೂಪಿಸಿದರು. ಅರುಣ್ ಭೋಸ್ಲೆ ವಂದಿಸಿದರು. ಕ್ಯಾಮರಾ ಪರ್ಸನ್ ಚೇತನ್ ಸಂದೇಶ್, Shivbasav Live, Nippani.
ಸಾರಿ, ಸಂಗೋಕರನ್ನ, ಸಾರಿ ಸಾರಿ, ಅವರಿಬ್ಬರು ಸತ್ಕಾರ ಮಾಡೋದು ಇಲ್ಲೂ ಆಗಿದೆ. ಮತ್ತು ನಿಮಗೆ ಒಂದು ಹೇಳಿರ್ತೇನೆ, ಈಗ ಕುರ್ಚಿಯ ಅನ್ನ ವೈನಿಯವರ ಅನ್ನೋರನ್ನ ಕೇಳಿದ್ರ ನಮ್ಮ ಮಿಸ್ಸಸ್ ಗೀತಾ ಪಾಟೀಲ, ನೀ ಆಗ್ತೇನಂತೆ. ನಾವು ವೈನಿಗೆ ಬ್ಯಾಡ, ನೀವು ವೈನಿಗೆ ನೀವು ನನಗೆ ಒಂದು ಕೊಟ್ಟಿದ್ದೀರಿ ಫ್ಯಾಕ್ಟ್ರಿ ಡೈರೆಕ್ಟರ್, ಇದ್ರ ಮೇಲೆ ಸಮಾಧಾನ ಇದೇನು. ಇದಕ್ಕೆ ಹೆಚ್ಚಿನ ಏನು ಬೇಡ. ಇದೇ ಏನು ಕೊಟ್ಟಿದ್ದೀರಿ, ಇದು ನಾ ಜೀವನ ಇರ್ತದ, ನೀವು ಇಲ್ಲಿ ಇರ್ತೇನೋ, ನೀವು ಇರುತ್ತದ, ನಾ ಇರ್ತೇನೋ, ಇದು ನಾ ಹೇಳ್ತೇನೋ.
ನಮ್ಮ ಹಬ್ಬ ಹರಿದಿನಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗೋದೇನದಲ್ಲ, ಇದು ನಮ್ಮಿಂದನ ಸಾಧ್ಯ. ನಮಗ್ ಸಪೋರ್ಟಿವ್ ಆಗಿ ನಮ್ಮೆಲ್ಲ ಅಣ್ಣಂದರು ನಮ್ಗೆ ಇರ್ತಾರ ಅಂತ ಹೇಳಿ ನಾವು ಇದು ಮಾಡಕ್ ಸಾಧ್ಯ. ಆದ್ರೆ ಇವತ್ತು ನಾವು 21ನೇ ಶತಮಾನದಾಗ ಅದೀವ್ರಿ. ಇದು ಯಾವ ಯುಗ ಅಂತೇವಿ? ಕಂಪ್ಯೂಟರ್ ಯುಗ ಅಂತೇವಿ, ತಂತ್ರಜ್ಞಾನದ ಯುಗ ಅಂತೇವಿ, ಆಧುನಿಕ ಯುಗ ಅಂತೇವಿ, ಫ್ಯಾಷನ್ ಯುಗ ಅಂತೇವಿ. ಸ್ವಲ್ಪ ಹಳ್ಳ್ಯಾಗ ಆಯಿಗಳು ಕಟ್ಟಿ ಮ್ಯಾಗ ಕೂತಿದ್ರೆ ಏನಂತಾರು? ಏನ್ ಕಲಿಯುಗ ಬಂತವೇವ, ನಮ್ಮ ಮದುವೆ ಆಗಿ ಮೊಮ್ಮಗಳಾದ್ರ ಗಂಡನ ಜೋಡಿ ಹಿಂಗ್ ಮ್ಯಾಗ ಎತ್ತಿ ನಾವು ಮಾತಾಡಿರ್ಲಿಲ್ಲ, ಆದ್ರೆ ಈಗ ಏನ್ ನಡೆದೈತಿ ಅಂತ ಮಾತಾಡ್ತಾರೆ. ಮಾತಾಡ್ತಾರೋ ಇಲ್ಲ? ಯುಗಕ್ಕೆ ತಕ್ಕಂಗೆ ಹೋಗ್ಬೇಕು. ನಾವು ಬಹಳಷ್ಟು ಬದಲಾವಣೆಗಳನ್ನ ನಮ್ಮ ಜೀವನದಲ್ಲಿ ಮಾಡ್ಕೊಂಡಿವಿ. ನಮ್ಮ ಹಿರಿಯರು ಮುಂಜಾನೆ ಎದ್ದು ಬೀಸುಕಲ್ ಬೀಸ್ತಿದ್ರ ಅಲ್ಲ? ಎಷ್ಟೋ ಜನ ಇಲ್ಲಿ ಆ ತಾಯಂದ್ರದಾಗ ಅದನ್ನ ಬಿಸುಕಲ್ಲ ಬೀಸಿದವ್ರು ಹೇಳ್ತಿದ್ರು, ಮುಂಗೋಳಿ ಕೂಗ್ಯಾವ ಮೂಡು ಕೆಂಪೇರ್ಯಾವ, ಸ್ವಾಮಿ ನನ್ನಯ್ಯ ರಥವೇರಿ, ಸ್ವಾಮಿ ನನ್ನಯ್ಯ ರಥವೇರಿ ಬರುವಾಗ ನಾನೆದ್ದು ಕೈಯ ಮುಗದೇನ. ಆ ತಾಯಿ ಬಿಸುಕಲ್ ಹಾಡ್ಕೋತ ಹಾಡ್ಕೋತ ಸೂರ್ಯ ನಮಸ್ಕಾರ ಮಾಡ್ತಿದ್ದ. ಹಂಗ ಈಗ ಐತೇನ್ರಿ ಬಿಸುಕಲ್? ಇಲ್ಲ. ಈಗ ನಮ್ದು ಮಿಕ್ಸಿ ಗ್ರೈಂಡರು ಮತ್ತ ಗಿರಣಿ. ಹಂಗಂದ್ರ ನಾವು ಬದಲ ಆಗ್ಬೇಕೋ ಬೇಡ? ಆಗ್ಬೇಕು.